Hi dear learners of English, let's we will come to the today's class. ಆದೇಶ ಅಥವಾ ಆಜ್ಞೆಗಳನ್ನ ಯಾವ ರೀತಿ ಮಾಡೋದು, ಇನ್ನು ಇಂಗ್ಲಿಷ್ ಅಲ್ಲಿ ನಾವು ಯಾವ ರೀತಿ ಕರಿತೀವಪ್ಪ ಅಂತಂದ್ರ ಇನ್ಸ್ಟ್ರಕ್ಷನ್ ಅಥವಾ ಆರ್ಡರ್ಗಳನ್ನ, ಸೂಚನೆಗಳನ್ನ ಅಥವಾ ಆಜ್ಞೆಗಳನ್ನ ನಾವು ಯಾವ ರೀತಿ ಮಾಡಬಹುದು ಅಂತಕ್ಕಂತ ಒಂದು ಕ್ಲಾಸ್ ಅನ್ನ, ವಿಡಿಯೋ ಕ್ಲಾಸ್ ಅನ್ನ ನಾವೀಗ ನೋಡೋಣ. ಓಕೆ, ನೀವು ಪ್ರತಿನಿತ್ಯ ಮಾಡ್ತಕ್ಕಂತ ಈ ಒಂದು ಕೆಲಸಗಳನ್ನ ಅಥವಾ ಆಜ್ಞೆಗಳನ್ನ ನಾವು ಯಾವ ರೀತಿ ಒಂದು ಮಾಡಬಹುದು ಇಂಗ್ಲಿಷ್ ಅಲ್ಲಿ, ಈ ಒಂದು ಕನ್ನಡದಿಂದ ಇಂಗ್ಲಿಷ್ ಅನ್ನ ನಾವು ಕಲಿತಾ ಹೋಗೋಣ. ಇಲ್ಲಿ ಕೆಲವೊಂದಿಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಸೆಂಟೆನ್ಸ್ ಗಳಿದಾವೆ ಕನ್ನಡದಲ್ಲಿ, ಅವುಗಳನ್ನ ಇಂಗ್ಲಿಷ್ ನಲ್ಲಿ ಯಾವ ರೀತಿ ಹೇಳಬೇಕು ಅನ್ನೋದನ್ನ ನಾವು ಈ ಒಂದು ಕ್ಲಾಸ್ ಅಲ್ಲಿ ಕಲಿಯೋಣ. ಓಕೆ, ಹಾಗಾದ್ರ ಫಸ್ಟ್ ಸೆಂಟೆನ್ಸ್ ಏನಿದೆಯಪ್ಪ ಅಂತಂದ್ರ, ನೀವು ನಮ್ಮ ಕೆಲಸ ಮಾಡಿ. ಈ ಕೆಲವೊಂದು ಸಿಚುವೇಶನ್ಗಳಲ್ಲಿ ನಾವ್ ಏನ್ ಹೇಳ್ತೀವಪ್ಪ ಅಂತಂದ್ರ, ಅವರು ಏನೋ ನಮ್ ಕೆಲಸ ಇರುತ್ತ, ಅವ್ರಿಗೆ ಏನ್ ಹೇಳ್ತೀವಿ, ನೀವು ನಮ್ಮ ಕೆಲಸ ಮಾಡ್ರಿ ಅಂತ ಹೇಳ್ತೀವಲ್ಲ, ಅದನ್ನ ನಾವು ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಹೇಳ್ತೀವಪ್ಪ ಅಂತಂದ್ರ, Do your work. ನಿಮ್ಮ ಕೆಲಸವನ್ನ ನೀವು ಮಾಡ್ರಿ, Do your work ಅಂತ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ. ಓಕೆ, ನೀವು ನಿಮ್ಮ ಕೆಲಸ ಮಾಡಿ. ಇದನ್ನ ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಹೇಳ್ತೀವಿ? Do your work ಅಂತ ಹೇಳ್ತೀವಿ. ಓಕೆ, ಅದೇ ರೀತಿ ಸೆಕೆಂಡ್ ಸೆಂಟೆನ್ಸ್ ಅನ್ನ ನಾವು ನೋಡ್ತಾ ಹೋದ್ರೆ ಯಾವ್ದಿದೆಪ್ಪ ಅಂದ್ರೆ, ಸೆಕೆಂಡ್ ಸೆಂಟೆನ್ಸ್ ಸತ್ಯವನ್ನೇ ಹೇಳು, ಸುಳ್ಳು ಹೇಳಬೇಡ. ಅಂದ್ರ ಟೈಮ್ಸ್ ನಮ್ಮ ಮನೆಯಲ್ಲಿ ಯಾರೋ ಒಂದು ಏನೋ ತಪ್ಪು ಮಾಡಿರ್ತಾರೆ, ಆ ಟೈಮಲ್ಲಿ ಸುಳ್ಳು ಹೇಳ್ತಿರ್ತಾರೆ. ಅವಾಗ ನಾವೇನ್ ಹೇಳ್ತೀವಿ? ಏ ಸತ್ಯ ಹೇಳು, ಸುಳ್ಳು ಹೇಳ್ಬೇಡ ಅಂತ ಹೇಳ್ತೀವಿ. ಇದನ್ನ ಇಂಗ್ಲಿಷ್ ಅಲ್ಲಿ ನಾವು ಯಾವ ರೀತಿ ಹೇಳ್ತೀವಪ್ಪ ಅಂತಂದ್ರ, Speak the truth, don't lie. ಸತ್ಯವನ್ನೇ ಮಾತನಾಡು, ಸುಳ್ಳನ್ನ ಹೇಳ್ಬೇಡ. ಲೈ ಅಂದ್ರೆ ಏನು? ಸುಳ್ಳು. ಟ್ರೂತ್ ಅಂದ್ರೆ ಏನು? ಸತ್ಯ. ಈ ರೀತಿ ನಾವು ಇಂಗ್ಲಿಷ್ ಅಲ್ಲಿ ಹೇಳ್ತೀವಿ. ನೆಕ್ಸ್ಟ್ ಅದೇ ರೀತಿಯಾಗಿ ಮೂರನೇ ಸೆಂಟೆನ್ಸ್ ಯಾವ್ದಪ್ಪ ಅಂದ್ರ, ಈ ಶರ್ಟ್ ಅನ್ನು ಹಾಕಿ ನೋಡು. ಈ ನೋಡ್ರಿ, ಯಾರೋ ಒಂದು ಹೊಸ ಶರ್ಟ್ ತಂದಿರ್ತಾರೆ. ಆ ಟೈಮಲ್ಲಿ ಈ ಶರ್ಟ್ ಹಾಕಿ ನೋಡು, ನಿನಗೆ ಬರುತ್ತೆ ಇಲ್ಲೋ, ನಿನಗೆ ಕರೆಕ್ಟ್ ಸೈಜ್ ಐತೋ ಇಲ್ಲೋ ಅಂತ ಕೇಳಿದಾಗ ನಾವು ಅದನ್ನ ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಹೇಳ್ತೀವಪ್ಪ ಅಂತಂದ್ರ, Try this shirt on. ಇದನ್ನ ಹಾಕೊಂಡ್ ನೋಡು ಅಂತ ಇಂಗ್ಲಿಷ್ ಅಲ್ಲಿ ಹೇಳ್ತೀವಿ. ಓಕೆ, ಅದೇ ರೀತಿ ನಾಲ್ಕನೇ ಸೆಂಟೆನ್ಸ್ ಅನ್ನ ನಾವು ನೋಡ್ಬೇಕಪ್ಪ ಅಂತಂದ್ರ, ಯಾರಾದ್ರೂ ಒಂದ್ ಕೆಲಸವನ್ನ ಹೇಗ್ ಬೇಕಾದ್ರೂ ಮಾಡ್ತಿರ್ತಾರೆ. ಅದನ್ನ ನಾವು ಇಂಗ್ಲಿಷ್ ನಲ್ಲಿ ಒಂದು ಕನ್ನಡದಲ್ಲಿ ಏನಂತ ಹೇಳ್ತೀವಿ? ಮನಸ್ಸಿಟ್ಟು ಕೆಲಸ ಮಾಡು, ನಿನ್ನ ಮನಸ್ಸನ್ನ ಸೆಂಟರ್ ಮಾಡಿಕೊಂಡು ಕಾನ್ಸಂಟ್ರೇಟ್ ಮಾಡಿಕೊಂಡು ಕೆಲಸ ಮಾಡು. ಇದನ್ನ ಇಂಗ್ಲಿಷ್ ಅಲ್ಲಿ ನಾವು ಯಾವ ರೀತಿ ಹೇಳ್ತೀವಪ್ಪ ಅಂದ್ರ, Work wholeheartedly. ನಿನ್ನ ಮನಸ್ಸಿನಿಂದ ಕೆಲಸವನ್ನ ಮಾಡುವಂತ ಯಾಕೆನಪ್ಪ ಅಂದ್ರ ನಾವು ಇಂಗ್ಲಿಷ್ ಅಲ್ಲಿ ಹೇಳ್ತೀವಿ. ನೆಕ್ಸ್ಟ್ ಐದನೇ ಸೆಂಟೆನ್ಸ್ ಯಾವ್ದಪ್ಪ ಅಂತಂದ್ರ, ಈಗೊಬ್ರು ಬಹಳಷ್ಟು ಡ್ರಿಂಕ್ಸ್ ಮಾಡ್ತಿರ್ತಾರೆ. ಅವರಿಗೆ ನಾವ್ ಏನ್ ಹೇಳ್ಬೇಕಾಗ್ತದ್ರಿ? ಮದ್ಯಪಾನ ಸೇವಿಸಬೇಡ.
ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಹೇಳ್ತೀವಪ್ಪ ಅಂದ್ರ, "Don't drink the alcohol." Alcohol ಅಥವಾ ಮದ್ಯಪಾನವನ್ನ ಕುಡಿಬೇಡ, ಸೇವಿಸಬೇಡ ಅಂತ ಹೇಳ್ತೀವಿ. ಯಾವ ರೀತಿ ಹೇಳ್ತೀವಿ? ಮದ್ಯಪಾನ ಸೇವಿಸಬೇಡ. ಇಂಗ್ಲಿಷ್ ನಲ್ಲಿ "Don't drink the alcohol." Next sentence ಅನ್ನ ನಾವು ನೋಡ್ತಾ ಹೋಗ್ಬೇಕಂದ್ರೆ, ನನಗೆ ಒಂದು ಲೋಟ ಶುದ್ಧ ನೀರು ಕೊಡಿ. ಈಗ ಯಾರಿಗಾದ್ರೂ ಯಾರ ಮನೆಗಾದ್ರೂ ಹೋಗಿರ್ತೀರ ನೀವು, ಅಲ್ಲಿ ನಿಮಗೆ ನೀರಡಿಕೆ ಆಗಿರುತ್ತೆ. ಅವಾಗ ನನಗೆ ಒಂದು ಲೋಟ ಕುಡಿಯುವ ನೀರು ಅಥವಾ ಶುದ್ಧ ನೀರು ಕುಡಿ ಅಂತ ಹೇಳ್ತೀವಿ. ಅದನ್ನೇ ಇಂಗ್ಲಿಷ್ ಅಲ್ಲಿ ನಾವ್ ಯಾವ ರೀತಿ ಹೇಳ್ತೀವಪ್ಪ ಅಂತಂದ್ರ, "Get me a glass of fresh water." ಏನಂತ ಹೇಳ್ತೀವಿ? "Get me a glass of fresh water." Okay, ಯಾವ ರೀತಿ ಹೇಳ್ತೀವಿ? ಇನ್ನೊಮ್ಮೆ ಪ್ರಾಕ್ಟೀಸ್ ಮಾಡೋಣ. ನನಗೆ ಒಂದು ಲೋಟ ಶುದ್ಧ ನೀರು ಕೊಡಿ. ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಹೇಳ್ತೀವಿ? "Get me a glass of fresh water." Next seventh sentence ಅನ್ನ ನಾವು ನೋಡ್ತಾ ಹೋಗ್ಬೇಕಾದ್ರೆ ಕನ್ನಡದಲ್ಲಿ ಏನ್ ಹೇಳ್ತೀವಪ್ಪ ಅಂದ್ರೆ, ನಮ್ರತೆಯಿಂದ ಮಾತನಾಡು, ವಿನಯದಿಂದ ಮಾತನಾಡು, ಸಭ್ಯತೆಯಿಂದ ಮಾತನಾಡು. ಯಾರಾದ್ರೂ ನಿಮ್ ಮುಂದೆ ಬಹಳಷ್ಟು ರಫ್ ಆಗಿ, ಹಾರ್ಶ್ ಆಗಿ ಮಾತಾಡ್ತಿರ್ತಾರೆ. ಆ ಟೈಮಲ್ಲಿ ನಾವ್ ಯಾವ ರೀತಿ ಹೇಳ್ತೀವಪ್ಪ ಅಂದ್ರೆ ಇಂಗ್ಲಿಷ್ ಅಲ್ಲಿ "Talk politely" ಅಥವಾ "Be polite" ಅಂತ ಹೇಳ್ತೀವಿ. ಅಂದ್ರ ಸಭ್ಯಸ್ಥನಾಗಿ, ನಮ್ರತೆಯಿಂದ ಚೆನ್ನಾಗಿ ಮಾತಾಡಪ್ಪ ನನ್ ಜೊತೆ. Talk politely with good manner, good personality. ಈ ರೀತಿ ನಾವು ನಮ್ರತೆಯಿಂದ ಮಾತನಾಡು, ಇದನ್ನ ಇಂಗ್ಲಿಷ್ ನಲ್ಲಿ "Talk politely" ಅಂತ ಅಥವಾ "Be polite" ಅಂತ ಹೇಳ್ತೀವಿ. ನೆಕ್ಸ್ಟ್ ಎಂಟನೇ ಸೆಂಟೆನ್ಸ್ ಅನ್ನ ನೋಡ್ತಾ ಹೋದ್ರೆ, ಈಗ ಕೆಲವೊಂದಿಷ್ಟು ಲೆಕ್ಕ ಪತ್ರಗಳನ್ನ ಸರಿಯಾಗಿ ನೋಡು. ಈಗ ನಾ ಮ್ಯಾನೇಜರ್ ಇರ್ತೀನಿ, ಅಕೌಂಟೆಂಟ್ ಇರ್ತಾನೆ. ನಮ್ಮ ಮನೆಯಲ್ಲಿ ಏನೋ ಹೋಗಿರ್ತದ ಖರ್ಚು, ಬಂದಿರ್ತದ, ಕ್ರೆಡಿಟ್ ಡೆಬಿಟ್ ಗಳನ್ನ ನಾವು ಸರಿಯಾಗಿ ನೋಡು, ಹೆಚ್ಚ ಕಡಿಮೆ ಆಗಿರ್ತದೆ ಅಮೌಂಟ್. ಆ ಟೈಮಲ್ಲಿ ಏನ್ ಹೇಳ್ತೀವಿ? ಲೆಕ್ಕ ಪತ್ರಗಳನ್ನ ಸರಿಯಾಗಿ ನೋಡು, ಎಷ್ಟು ಹೋಯ್ತು, ಎಷ್ಟು ಬಂತು, ಎಷ್ಟು ಡೆಬಿಟ್ ಆಯ್ತು, ಎಷ್ಟು ಕ್ರೆಡಿಟ್ ಆಯ್ತು. ಇದನ್ನೇ ಇಂಗ್ಲಿಷ್ ನಲ್ಲಿ ನಾವ್ ಯಾವ ರೀತಿ ಹೇಳ್ತೀವಪ್ಪ ಅಂತಂದ್ರ, "Check the accounts clearly." Accounts ಅನ್ನ, ಲೆಕ್ಕಪತ್ರಗಳನ್ನ ಸರಿಯಾಗಿ ನೋಡು. ಏನಂತ ಹೇಳ್ತೀವ್ರಿ? "Check the accounts clearly." ಸ್ಪಷ್ಟವಾಗಿ ಪ್ರತಿಯೊಂದು ಅಕೌಂಟ್ ಅನ್ನ ಚೆನ್ನಾಗಿ ಚೆಕ್ ಮಾಡು. ಈ ರೀತಿ ಇಂಗ್ಲಿಷ್ ನಲ್ಲಿ ನಾವು ಹೇಳ್ತೀವಿ. ನೀವು ನೋಡೋಣ, ಲೆಕ್ಕ ಪತ್ರಗಳನ್ನ ಸರಿಯಾಗಿ ನೋಡು. Check the accounts clearly. Next ಒಂಬತ್ತನೇ ಸೆಂಟೆನ್ಸ್ ಏನಪ್ಪಾ ಅಂತಂದ್ರ, ಬಿಸಿ ಚಹಾ ನಿಧಾನವಾಗಿ ಕುಡಿ. ಈಗ ಮನೆಯಲ್ಲಿ ಚಹಾ ಮಾಡಿರ್ತಾರೆ, ಅದನ್ನ ತಂದು ನಮ್ಗೆ ಕೊಡ್ತಾರೆ. ಅದನ್ನ ಕುಡಿದು ಬಿಟ್ರೆ ನಮ್ ನಾಲಿಗೆ ಸುಟ್ಕೊಳಾಗ್ತದೆ. ಆ ಟೈಮಲ್ಲಿ ನಿಧಾನವಾಗಿ ಸಾವಕಾಶವಾಗಿ ಕುಡಿ ಅಂತ ಇಂಗ್ಲಿಷ್ ನಲ್ಲಿ ನಾವು ಹೇಳ್ಬೇಕಂದ್ರೆ ಏನಂತ ಹೇಳ್ತೀವಿ? "Sip the hot tea slowly." Sip ಅಂದ್ರ ಕುಡಿ.
ಒನ್ ಸ್ಟೆಪ್ ಬೈ ಸ್ಟೆಪ್ ಕುಡಿ. Sip the hot tea slowly. ಈ ಒಂದು ಬಿಸಿ ಚಹಾವನ್ನ ನಿಧಾನವಾಗಿ ಕುಡಿ. ಇದನ್ನ ಇಂಗ್ಲಿಷ್ ನಲ್ಲಿ ಯಾವ ರೀತಿ ಹೇಳ್ತೀವಿ? Sip the hot tea slowly. Next 10ನೇ ಸೆಂಟೆನ್ಸ್ ಅನ್ನ ನಾವು ನೋಡ್ತಾ ಹೋದ್ರೆ, ಇಲ್ಲಿ ವಾಹನಗಳನ್ನು ನಿಲ್ಲಿಸಬಾರದು. ನೋ ಪಾರ್ಕಿಂಗ್ ಅಂತ ಬರೆದಿರ್ತಾರಲ್ರಿ, ಅಲ್ಲಿ ವಾಹನಗಳನ್ನ ನಿಂದ್ರಿಸಬಾರ್ದು. ಅದನ್ನ ಯಾರಾದ್ರೂ ಅಥವಾ ನಮ್ಮ ಮನೆ ಮುಂದೆ ವಾಹನಗಳನ್ನ, ಬೈಕ್ ಅಥವಾ ಕಾರ್ಗಳನ್ನ ಹಚ್ತಾ ಇದ್ರೆ ಅದನ್ನ ಇಂಗ್ಲಿಷ್ ನಲ್ಲಿ ಯಾವ ರೀತಿ ಹೇಳ್ತೀವಪ್ಪ ಅಂತಂದ್ರೆ ನಾವು "Parking is not allowed here." Parking ಇಲ್ಲಿ ಅಲೌಡ್ ಇಲ್ಲ. ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಹೇಳ್ತೀವಿ? Parking is not allowed here. Next 11 sentence ಯಾವ್ದಪ್ಪ ಅಂದ್ರ, ಎಡ ಬದಿಯಲ್ಲೇ ಹೋಗಿ. ಕೆಲವೊಂದಿಷ್ಟು ಟ್ರಾಫಿಕ್ ರೂಲ್ಸ್ ಇರ್ತಾವ. ಅದನ್ನ ನಾವ್ ಹೇಳ್ಬೇಕಾದ್ರೆ ಲೆಫ್ಟ್ ಸೈಡ್ ಹೋಗಪ್ಪ ಅಂತ ಹೇಳ್ತೀವಿ. ಅದನ್ನ ಇಂಗ್ಲಿಷ್ ಅಲ್ಲಿ ನಾವ್ ಯಾವ ರೀತಿ ಹೇಳ್ತೀವಪ್ಪ ಅಂತಂದ್ರ, "Keep to the left side only." ಯಾವ ರೀತಿ ಹೇಳ್ತೀವಿ? Keep to the left side only. ಯಾವ ರೀತಿ ಹೇಳೋದು? ಎಡ ಬದಿಯಲ್ಲೇ ಹೋಗಿ ಅಥವಾ ಚಲಿಸಿ. ಇದನ್ನ ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಹೇಳ್ತೀವಿ? Keep to the left side only. Next 12ನೇ ಸೆಂಟೆನ್ಸು, ನನ್ನನ್ನು ಮುಂಜಾನೆ ಬೇಗ ಎಬ್ಬಿಸು. ಇವತ್ತು ರಾತ್ರಿ ಮಲಗಬೇಕಾದ್ರೆ ನಮ್ಮ ಅಪ್ಪಂಗೋ, ನಮ್ಮ ಅಮ್ಮಂಗೋ, ನಮ್ಮ ಸಿಸ್ಟರ್ಗೋ, ನಮ್ಮ ಬ್ರದರ್ಗೋ ಹೇಳ್ತೀವಿ, ಏ ಮುಂಜಾನೆ ನನ್ ಜಲ್ದಿ ಎಬ್ಸಪ್ಪ. ಇದನ್ನ ನಾವು ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಹೇಳ್ತೀವಪ್ಪ ಅಂತಂದ್ರ, "Wake me up early in the morning." ಯಾವ ರೀತಿ ಹೇಳ್ತೀವಿ? Wake me up early in the morning. ನನ್ನನ್ನ ಮುಂಜಾನೆ ಬೇಗ ಎಬ್ಬಿಸು, ಎಚ್ಚರ ಮಾಡು ಅಂತ ಇಂಗ್ಲಿಷ್ ಅಲ್ಲಿ "Wake me up early in the morning." Okay, next 13 sentence, ನಿನ್ನ ರೀತಿ ನೀತಿಗಳನ್ನ ಉತ್ತಮಪಡಿಸಿಕೋ. ಈಗ ಯಾರೋ ಒಂದು ನೀತಿ ಬಿಟ್ಟು ರೀತಿ ಬಿಟ್ಟು ಮಾತಾಡ್ತಿರ್ತಾರ ನೋಡ್ರಿ, ಆ ಬಿಹೇವಿಯರ್, ವ್ಯಕ್ತಿತ್ವ ಮಾಡ್ತಿರ್ತಾರ ನೋಡ್ರಿ, ಅವರಿಗೆ ನಾವು ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಹೇಳ್ತೀವಪ್ಪ ಅಂದ್ರ, "Mend your ways" or "Mind your language." ಈ ರೀತಿ ನಿನ್ನ ಒಂದು ರೀತಿ ಆಗಿರ್ಬೋದು, ನೀತಿಗಳನ್ನ ಸರಿಪಡಿಸ್ಕೊಳ್ಳಿಕ್ಕೆ ನಾವು ಇಂಗ್ಲಿಷ್ ನಲ್ಲಿ ಮೆಂಡ್ your ways ಅಂತ ಹೇಳ್ತೀವಿ. Okay, dear English learners, I hope ಈ ಒಂದು 13 ಸೆಂಟೆನ್ಸ್ ಗಳನ್ನ ನಾನು ತೆಗೆದುಕೊಂಡಿದ್ದೀನಿ. ನಿಮ್ಮ ದಿನನಿತ್ಯದ ಜೀವನದಲ್ಲಿ ನಿಮ್ಮ ಸ್ಪೋಕನ್ ಅನ್ನ, ಇಂಗ್ಲಿಷ್ ಅನ್ನ ಬಹಳಷ್ಟು ಇಂಪ್ರೂವ್ ಮಾಡ್ಕೋಬೇಕನ್ನೋರು ಈ ಒಂದು 13 ಸೆಂಟೆನ್ಸ್ ಗಳನ್ನ ಬಳಸಲಿಕ್ಕೆ ಉಪಯೋಗ ಆಗ್ತದೆ ಅಂತ ತಿಳ್ಕೊಂಡು, okay, I hope it is useful video to you. Then next class I will bring the more sentences of your daily usage of sentences. Okay, see you in the next video class. Bye.